Welcome back. ನಾನು Kavyaputtaswamy. ಸೊ ನಾನು ಇವತ್ತು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ರಿವ್ಯೂನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ youtube vloggers ಆಗ್ಬೇಕು ಅನ್ಕೊಂಡಿದ್ದೀರಾ, youtubers ಆಗ್ಬೇಕು ಅನ್ಕೊಂಡಿದ್ದೀರಾ, ಸೊ ಇದೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಅಂತವರಿಗೆ. ಸೊ ಇವಾಗ ಒಂದು Product review ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ಅಲ್ಲಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನಿವತ್ತು ನಿಮ್ಗೆಲ್ಲ Product review ಮಾಡ್ತಿರ್ತಕ್ಕಂಥದ್ದು ಬಂದು wecool ಅವ್ರದ್ದು sefie stick with tripod ಬಗ್ಗೆ, ಸ್ಟ್ಯಾಂಡ್ ಬಗ್ಗೆ ನಾನು ನಿಮಗೆ ಪ್ರಾಡಕ್ಟ್ ರಿವ್ಯೂನ ಕೊಡ್ತಾ ಇದ್ದೀನಿ. ಸೊ ಪ್ಯಾಕೇಜ್ ಬಂದು ಇಷ್ಟು ಸಿಂಪಲ್ ಆಗಿದೆ. ಸೊ ಇದು ಬಂದು ಟ್ರೈಪಾಡ್, ಮತ್ತೆ ಇದರಲ್ಲಿ ಟ್ರೈಪಾಡ್ ಆಗು ಕೂಡ ಸೆಟ್ ಮಾಡ್ಕೋಬಹುದು. ಒಂದು ರಿಮೂವಬಲ್ ಬ್ಲೂಟೂತ್ ಕೊಟ್ಟಿದ್ದಾರೆ. ಸೊ ಹಾಗೆ ಒಂದು ಸೆಲ್ಫಿ ಸ್ಟಿಕ್ ತರ ಒಂದು ಸ್ಟಿಕ್ ನ ಕೊಟ್ಟಿದ್ದಾರೆ. ಸೊ ಇದ್ರ ಮೇಲೆ ಪ್ಯಾಕೇಜ್ ಮೇಲೆ ಬಂದು 60 ಸೆಂಟಿಮೀಟರ್ ವರೆಗೂ ಹೈಟ್ ಬರುತ್ತೆ. ಸೊ ಹಾಗೆ 360 ಅಂದ್ರೆ 360 ಡಿಗ್ರಿವರೆಗೂ ಕೂಡ ನಾವು ರೊಟೇಷನ್ ನ ಮಾಡ್ಕೋಬಹುದು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದು 3 in 1 stand stick ಅಂತ ಹೇಳ್ಬೋದು, ಸೆಲ್ಫಿ ಸ್ಟಿಕ್ ಅಂತ. ಸೊ ಇದರಲ್ಲಿ ಸಮ್ ಪ್ಯಾಕೇಜ್ ಅಲ್ಲಿ ಏನೇನಿದೆ ಈ ತರದೆಲ್ಲ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಸೊ ಇದೇ ಬಂದು Selfie S1 selfie stick tripod ಅಂತ ಇದೆ. ಸೊ ನಾನು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ನಿಮಗೆ ಉಲ್ಟಾ ಕಾಣಿಸ್ತಿದೆ. ಸೊ ನಾನು ಸೈಡಲ್ಲಿ ಹಾಕ್ತೀನಿ ನಿಮಗೆ ಡೀಟೇಲ್ ಆಗಿ ಯಾವ ತರ ಇದೆ ಪ್ರಾಡಕ್ಟ್ ಅಂತೆಲ್ಲ. ಸೊ ಇವಾಗ ನಾವು ಪ್ಯಾಕೇಜ್ನ ಓಪನ್ ಮಾಡೋಣ. ಸೊ ಪ್ಯಾಕೇಜ್ ಅಂತೂ ಓಕೆ, ಚೆನ್ನಾಗಿದೆ. ಸೊ ಈ ಪ್ಯಾಕೇಜ್ ಅಲ್ಲಿ ಏನಂದ್ರೆ ಈ ತರ ಕವರ್ ಅಲ್ಲಿ ಸ್ಟ್ಯಾಂಡ್ ನ ಇಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ನಮಗೆ ಒಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಸೊ ಹಾಗೆ ಒಂದು ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಸೊ ಯಾವ ತರ ಯೂಸ್ ಮಾಡೋದು ಏನು ಅಂತ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಸೊ ಮ್ಯಾನ್ಯುಯಲ್ ಈ ತರ ಇದೆ. ಸೊ ಇದ್ರಲ್ಲಿ ಎಲ್ಲವೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಬ್ಲೂಟೂತ್ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಇದೇನಂದ್ರೆ ತೋರಿಸ್ತೀನಿ ನಾನು ಓಪನ್ ಮಾಡಿದಾಗ ಯಾವ ತರ ಇದೆ ಏನು ಅಂತ. ಈ ತರ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಸೊ ಒಂದು ವಾರಂಟಿ ಕಾರ್ಡ್ ನ ಕೊಟ್ಟಿದ್ದಾರೆ ಈ ತರ. ಸೊ ಎರಡು ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಪ್ರಾಡಕ್ಟ್ ನ ನೋಡೋಣ. ಸೊ ಈ ಪ್ರಾಡಕ್ಟ್ ಅಲ್ಲಿ ಏನಂತಾನೆ ಈ ತರ ಕವರ್ ಅಲ್ಲಿ ಕವರ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ತರ ಇದೆ. ಸೊ ಈ ತರ ಇದೆ ಇದು ಸ್ಟ್ಯಾಂಡ್ ಬಂದು. ಸೊ ಇದೇನಪ್ಪ ಹೆಂಗ್ ಓಪನ್ ಮಾಡೋದಂದ್ರೆ ಈ ತರ ಓಪನ್ ಮಾಡ್ಬೇಕು. ಸೊ ಓಪನ್ ಮಾಡಿ ನಿಮ್ಗೆ ಸೊ ಈ ತರ ಓಪನ್ ಮಾಡುವಂತದ್ದು. ಸೊ ಓಪನ್ ಮಾಡಿ ಇಲ್ಲಿಗೆ ನಾವು ಈ ತರ ತೆಗಿಬೇಕು ಇದನ್ನ. ಸೊ ತೆಗ್ದು ಇಲ್ಲಿಗೆ ಫೋನ್ ನಾವು ಫಿಕ್ಸ್ ಮಾಡುವಂತದ್ದು. ಸೊ ಇದನ್ನ ನಾವು ಈ ತರ ಇಷ್ಟುದ್ದ ಮಾಡ್ಕೋಬಹುದು. ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ. ಸೊ ಈ ತರ ಇದೆ. ಸೊ ಹಾಗೆ ಕೆಳಗಡೆ ಈ ತರ ಈ ತರ ಟ್ರೈಪಾಡ್ ಮಾಡ್ಕೊಳ್ಳೋಕೆ ಈ ತರ ಮೂರ್ ಸ್ಟ್ಯಾಂಡು. ಸೊ ಕೆಳಗಡೆ ಹಿಂಗ್ ಓಪನ್ ಮಾಡ್ಕೊಳ್ಳೋಕೆ ಈ ತರ ಇರುತ್ತೆ. ಸೊ ಇದನ್ನ ಹಿಂಗೆ ಓಪನ್ ಮಾಡಿದ್ರೆ ಈ ತರ ಓಪನ್ ಆಗುತ್ತೆ. ಸೊ ಹಾಗೆ ಇಲ್ಲೊಂದು ರಿಮೂವಬಲ್ ಒಂದು ಬ್ಲೂಟೂತ್ ನ ಕೊಟ್ಟಿದ್ದಾರೆ. ಸೊ ಇಲ್ಲೇನಂತಂದ್ರೆ ಒಂದು ಕ್ಯಾಮ್ರಾ ಬಟನ್ ನ ಕೊಟ್ಟಿದ್ದಾರೆ. ಇದೇನಂತಂದ್ರೆ ಇದನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ, ಸೊ ನಾನು ತೋರಿಸ್ತೀನಿ, ಈ ತರ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸೊ ಇಲ್ಲೊಂದು ಬ್ಲೂ ಕಲರ್ ಲೈಟ್ ಬ್ಲಿಂಕ್ ಆಗ್ತಿದ್ಯಾ. ಸೊ ನಾವು ಯಾವ ಡಿವೈಸ್ ಅಂದ್ರೆ ನಾವು ಯಾವ ಫೋನಲ್ಲಿ ಸೆಲ್ಫಿ ತಗೋತೀವಿ, ವಿಡಿಯೋ ಮಾಡ್ತೀವಿ, ಸೊ ಅದ್ರಲ್ಲಿ ನಾವು ಬ್ಲೂಟೂತ್ ಆನ್ ಮಾಡಿದ್ರೆ ನಮಗೆ ಅಲ್ಲಿ ಬ್ಲೂಟೂತ್ ಈ ಡಿವೈಸ್ ಅಲ್ಲಿ ಡಿಟೆಕ್ಟ್ ಆಗುತ್ತೆ. ಸೊ ನಾವು ಕಾಂಟ್ಯಾಕ್ಟ್ ಕೊಟ್ರೆ ಎರಡು ಕೂಡ ಪೇರ್ ಆಗುತ್ತೆ. ಸೊ ಪೇರ್ ಆದಾಗ ನಾವು ಈ ತರ ಕ್ಲಿಕ್ ಮಾಡಿದ್ರೆ ನಮಗೆ ಫೋಟೋಸ್ ಕ್ಲಿಕ್ ಆಗುತ್ತೆ, ವಿಡಿಯೋ ಬೇಕಾದ್ರೆ ವಿಡಿಯೋ ಕ್ಲಿಕ್ ಆಗುತ್ತೆ, ವಿಡಿಯೋ ಆನ್ ಆಗುತ್ತೆ, ಆಫ್ ಆಗುತ್ತೆ, ಈ ತರ ಇದೆ. ಸೊ ಈ ತರ ಇದೆ. ಸೊ ಇದು ಬೇಕಂದ್ರೆ ನಾವು ನೆಕ್ಸ್ಟ್ ರಿಮೂವ್ ಮಾಡ್ಕೊಂಡು ಬೇರೆದು ಕೂಡ ಹಾಕೋಬಹುದು. ಸೊ ಅದು ಮೆನ್ಷನ್ ಮಾಡಿದ್ದಾರೆ ಯಾವ್ದು ಇದು ಬ್ಯಾಟ್ರಿದು ಏನೋ ನೇಮ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಾವು ಬ್ಯಾಟ್ರಿನ ಬೇಕಾದ್ರೆ ಹಾಕ್ಸ್ಕೋಬಹುದು. ಸೊ ಇದು ಇಷ್ಟುದ್ದ ಬರುತ್ತೆ. ಸೊ ಈ ತರ ಇದೆ ಪ್ರಾಡಕ್ಟ್. ಸೊ ಪ್ರಾಡಕ್ಟ್ ತುಂಬಾ ಲೈಟ್ ವೆಯ್ಟ್ ಆಗಿದೆ. ಸೊ ಆರಾಮಾಗಿ ಯೂಸ್ ಮಾಡಬಹುದು. ಸೊ ಇದು 360 ಆಂಗಲ್ ವರ್ಗೂ ಕೂಡ ಈ ತರ ರೊಟೇಟ್ ಆಗುತ್ತೆ. ಸೊ ಹಾಗೆ ಇದು ಈ ತರ ರೊಟೇಟ್ ಆಗುತ್ತೆ. ಸೊ ನಿಮಗೇನಾದ್ರು ನೀವು ಹಾರಿಜಾಂಟಲ್ ಬೇಕು ವಿಡಿಯೋಗೆ ಅಂದಾಗ ನೀವು ಹಾರಿಜಾಂಟಲ್ ಇಟ್ಕೋಬಹುದು. ಸೊ ಇಲ್ಲ ನಮ್ಗೆ ವರ್ಟಿಕಲ್ ಬೇಕಂದಾಗ ಸೊ ಈ ತರ ಮಾಡ್ಕೊಂಡು ನೀವು ವರ್ಟಿಕಲ್ ಮಾಡ್ಕೊಂಡು ರೀಲ್ಸ್ ಮಾಡ್ತೀನಿ, ಏನಾದ್ರು ಮಾಡ್ತೀನಿ, ಫೋಟೋಸ್ ತಗೋತೀನಿ ಅಂದ್ರೆ ಈ ತರ ಮಾಡ್ಕೋಬಹುದು. ಸೊ ಪ್ರಾಡಕ್ಟ್ ಓಕೆ, ಚೆನ್ನಾಗಿದೆ. ಸೊ ಇದು ಬ್ಲೂಟೂತ್ ಎಲ್ಲ ನಾನು ಕನೆಕ್ಟ್ ಮಾಡಿ ನೋಡಿದೆ, ಸೊ ಚೆನ್ನಾಗಿದೆ. ಸೊ ನಾನು ಇದಕ್ಕೆ ಪೇ ಮಾಡಿದ್ದು 550 ರುಪೀಸ್, ಅಮೆಝಾನ್ ಇಂದ ಪರ್ಚೇಸ್ ಮಾಡಿದ್ದು. ಸೊ ಚೆನ್ನಾಗಿದೆ. ಇನಿಷಿಯಲ್ ಆಗಿ ಯಾರೆಲ್ಲ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಸೊ ತಗೋಬಹುದು. ಸೊ ಇವಾಗ ನಾನು ಡಿಫ್ರೆನ್ಸ್ ನ ತೋರಿಸ್ತೀನಿ. ಸೊ ನಾರ್ಮಲ್ ಆಗಿ ವಿಡಿಯೋ ಮಾಡಿದ್ರೆ ಕೈಯಲ್ಲಿ ಇಟ್ಕೊಂಡು ಯಾವ ತರ ಬರುತ್ತೆ, ಫೋಟೋಸ್ ಯಾವ ತರ ಬರುತ್ತೆ. ಸೊ ಹಾಗೆ ನಾನು ಈ ಕ್ಯಾಮ್ರಾನ ಇಟ್ಕೊಂಡು ವಿಡಿಯೋ ಮಾಡಿದ್ರೆ ಯಾವ ತರ ಬರುತ್ತೆ ಅಂತ ನಾನು ನಿಮ್ಗೆ ಎರಡನ್ನೂ ಕೂಡ ಹಾಕ್ತೀನಿ. ಸೊ ನೋಡ್ಬೋದು. ಸೊ ನಾನಿವಾಗ ನಾರ್ಮಲ್ ಆಗಿ ಕೈಯಲ್ಲಿ ಇಟ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವಾಗ ನಂಗೆ ಇಷ್ಟು ಕವರ್ ಆಗ್ತಾ ಇದೆ. ಸೊ ಈ ತರ ಬರುತ್ತೆ. ಸೊ ನಾವು ನಾರ್ಮಲ್ ಕೈಯಲ್ಲಿ ಇಟ್ಕೊಂಡಾಗ ಇಷ್ಟಷ್ಟೇ ಕವರ್ ಆಗುತ್ತೆ. ಸೊ ಹಾಗೆ ಕೈ ಕೂಡ ನೋವು ಬರುತ್ತೆ. ಸೊ ಇವಾಗ ನಾನು ಸ್ಟ್ಯಾಂಡಿಗೆ ಹಾಕಿ ತೋರಿಸ್ತೀನಿ ಅದು ಯಾವ ತರ ಕವರ್ ಮಾಡುತ್ತೆ ಅಂತ. ಸೊ ನಿಮ್ಗೆ ಇಲ್ಲೇ ಕ್ಲಿಯರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ನಾನು ಸ್ಟ್ಯಾಂಡ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಆಂಗಲ್ ಅದು ಕವರ್ ಮಾಡುತ್ತೆ ಬ್ಯಾಕ್ ಗ್ರೌಂಡ್ ನ ಅಂತ. ಸೊ ನಾನು ಮೊದಲು ಫೋನಲ್ಲಿ ಮಾಡಿದಾಗ ಇಷ್ಟೇ ಕವರ್ ಆಗ್ತಾ ಇತ್ತು. ಸೊ ಇವಾಗ ನಾನು ಸ್ಟ್ಯಾಂಡ್ ಅಲ್ಲಿ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಬ್ಯಾಕ್ ಗ್ರೌಂಡ್ ಕವರ್ ಆಗ್ತಿದೆ ಅಂತ. ಸೊ ತುಂಬಾ ಚೆನ್ನಾಗಿದೆ. ಸೊ ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಸೊ ಕೆಲವೊಂದು ಕ್ಯಾಮ್ರಾ ಹೋಲ್ಡರ್ಸ್ ಏನಿರುತ್ತೆ ಅದೇ ತೂಕ ಇರುತ್ತೆ, ಬಟ್ ಇದು ಲೈಟ್ ವೇಟ್ ಇರೋದ್ರಿಂದ ಸೊ ನಾವ್ ಎಷ್ಟೊತ್ತಾದ್ರೂ ಕೂಡ ಕ್ಯಾರಿ ಮಾಡ್ಬೋದು. ಸೊ ಇದು ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಕವರ್ ಮಾಡುತ್ತೆ. ಸೊ ಹಾಗೆ ಕೂಡ ನಾವು ಕೂಡ ತುಂಬಾ ದೂರದಿಂದ ಚೆನ್ನಾಗಿ ಕಾಣಿಸ್ತೀವಿ. ಸೊ ಈ ತರ ಇದೆ. ಸೊ ಇವಾಗ ನಾನು ಡಿಫ್ರೆನ್ಸ್ ನ ತೋರಿಸ್ದೆ, ಸೊ ವಿಡಿಯೋನ. ಸೊ ಇವಾಗ ಎರಡೂನು ಕೂಡ ಕೊಲಾಜ್ ಮಾಡ್ತೀನಿ ನೋಡಿ ಏನ್ ಡಿಫ್ರೆನ್ಸ್ ಇದೆ ಅಂತ. ಸೊ ಯಾರು ಇವಾಗ ಹೊಸದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವ್ಲಾಗರ್ಸ್ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ವ್ಲಾಗಿಂಗ್ ಪರ್ಪಸ್ಸಿಗೆ ಅಲ್ಲ, ನೀವೇನಾದ್ರೂ ಏನಾದ್ರು ಇಮೇಜಸ್ ತಗೋಬೇಕು, ಏನಾದ್ರೂ ಫೋಟೋಸ್ ತಗೋಬೇಕು ಅಂತಂದಾಗ, ಆರಾಮಾಗಿ ಸೆಲ್ಫಿನ ತಗೋಬೇಕಂದಾಗ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಸೊ ಇದೊಂಥರ 3 in 1 product ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಸೊ ನನ್ನ ಕೇಳೋದಾದ್ರೆ ರೇಟಿಂಗ್ ನ ಸೊ 10ಗೆ ನಾನು ಇದಕ್ಕೆ 8 ನ ಸ್ಕೋರ್ ಮಾಡ್ತೀನಿ. ಸೊ ಪ್ರಾಡಕ್ಟ್ ಚೆನ್ನಾಗಿದೆ, ಓಕೆ. ಸೊ ಲೈಟ್ ವೆಯ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಅಪ್ ಟು 60 ಸೆಂಟಿಮೀಟರ್ ವರೆಗೂ ಬರುತ್ತೆ. ಸೊ ಆರಾಮಾಗಿ ನಾವೇನಾದ್ರು ಸ್ಲ್ಯಾಬ್ ಮೇಲೆ ಇಟ್ಕೊಂಡ್ರೆ ನಮ್ಗೆ ಟ್ರೈಪೋಡ್ ಯಾವ ತರ ಲೆಂತ್ ಬರುತ್ತೆ ಅಷ್ಟೇ ಉದ್ದ ಲೆಂತ್ ಬರುತ್ತೆ. ಸೊ ಚೆನ್ನಾಗಿದೆ. ಏನಾದ್ರು ಅಡ್ಗೆ ಮನೇಲಿ ಯಾರು ವಿಡಿಯೋ ಮಾಡ್ಬೇಕು, ವ್ಲಾಗಿಂಗ್ ಏನಾದ್ರು ಮಾಡ್ಬೇಕಂದಾಗ ಆರಾಮಾಗಿ ಇಟ್ಬಿಟ್ಟು ವಿಡಿಯೋ ಮಾಡ್ಕೋಬಹುದು. ಸೊ ಚೆನ್ನಾಗಿದೆ. ಏನಾದ್ರು ನೆಲ ಮೇಲೆ ಕುತ್ಕೊಂಡು ವಿಡಿಯೋ ಮಾಡ್ತೀನಿ ಅಂದ್ರೂ ಕೂಡ ನಾವು ಆರಾಮಾಗಿ ಅದ್ರಲ್ಲೇ ಇಟ್ಕೊಂಡು, ಈ ಟ್ರೈಪೋಡ್ ಬೇಕಾಗಿ ಎಲ್ಲ ಅದ್ರಲ್ಲೇ ಇಟ್ಕೊಂಡು ವಿಡಿಯೋ ಮಾಡ್ಬೋದು. ಸೊ ಈ ಪ್ರಾಡಕ್ಟ್ ಬಗ್ಗೆ ನಾನು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಪ್ರಾಡಕ್ಟ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇಟ್ಟಿರ್ತೀನಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ನೀವು ಪರ್ಚೇಸ್ ನ ಮಾಡ್ಬೋದು ಅಂತ ಹೇಳ್ತಾ, ಸೊ ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, so thank you so much for watching.